Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತೊಂದು ದಿವಸ ತುಂಬ ಈಸಿಯಾಗಿ ಕಾಯಿನ ಹೇಗೆ ನೀವು ತುರಿದಿಟ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಜನಕ್ಕೆ ಅಡುಗೆಗೆ ತೆಂಗಿನಕಾಯಿ ಉಪಯೋಗಿಸ್ಬೇಕು ಅಂತ ಆಸೆ, ಆದರೆ ಅದು ಯಾರು ತುರಿಯೋರು ಅಂತ ಬೇಜಾರಿರುತ್ತೆ ನೋಡಿ. ಅದಕ್ಕೆ ಎಷ್ಟೋ ಮೆಥಡ್ಗಳನ್ನು ನಾನು ಮಾಡಿಬಿಟ್ಟೆ ನೋಡಿ. ಈ ಥರ ತೆಂಗಿನಕಾಯಿ ಇರುತ್ತಲ್ವ, ಇದು ನೀರಿರಲಿ ಇಲ್ಲದೇ ಇರಲಿ ಪರವಾಗಿಲ್ಲ, ಇದನ್ನು ನೀವು ಒಡ್ಕೊಂಡ್ಬಿಡಿ ನೋಡಿ. ನಾನು ಎಷ್ಟು ತೆಂಗಿನಕಾಯಿಗಳನ್ನ ಒಡೆದು ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಗ್ಯಾಸ್ ಹಚ್ಕೊಳ್ಳಿ, ಸಿಮ್ಮಲ್ಲೇ ಇಟ್ಕೊಳ್ಳಿ, ಇದು ಜಾಸ್ತಿ ಇದು ಮಾಡಬೇಡಿ ನೋಡಿ. ಸ್ವಲ್ಪ ಬೆಚ್ಚಗಾದರೆ ಸಾಕು, ಆ ನಾರೆಲ್ಲ ಒಂಚೂರು ಸುಡುತ್ತಷ್ಟೇ, ಮಿಕ್ಕಿದ್ದೆಲ್ಲನೂ ಕ್ಲೀನಾಗೇ ಇರುತ್ತೆ. ಇದನ್ನು ಒಂಚೂರು ಬಿಸಿ ಮಾಡ್ಕೊಳ್ಳಿ. ಬಿಸಿನೀರಲ್ಲಿ ಮಾಡಿದರೆ ಒಂಥರ ಮೆತ್ತಗಾಗ್ಬಿಡತ್ತೆ, ಅದಕ್ಕೋಸ್ಕರ ಈ ಥರ ಒಂದೆರಡು ನಿಮಿಷ ಹೀಗೆ ನಿಧಾನಕ್ಕೆ ಹೀಗೆ ನೀವು ಕೈಯಲ್ಲಿ ಹಿಡ್ಕೊಳ್ಳಿ. ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗದೆ ಹೋದರೆ ಒಂದು ಬಟ್ಟೆಯಲ್ಲಿ ಇಟ್ಕೊಳ್ಳಿ ನೋಡಿ. ನಾನು ಒಂದು ಬಟ್ಟೆ ಸಹಾಯನೂ ತೊಗೊಳ್ತೀನಿ. ಈ ಥರ ಎಲ್ಲ ಹೀಗೆ ಮಾಡಿಕೊಂಡು ತಳ ಜಾಸ್ತಿ ಇದ್ದಿತ್ತಲ್ಲ ಅದು ಬಿಸಿ ಆಗಿಬಿಟ್ರೆ ಬಂದ್ಬಿಡತ್ತೆ, ಇದು ಯಾವುದೇ ಕಷ್ಟ ಇಲ್ಲದೆ ಬರುತ್ತೆ ನೋಡಿ. ಈಗ ಇದು ಮಾಡಿದ ಮೇಲೆ ನೀನು ಒಂದು ನಿಮಿಷ ಮಾಡಿದರೆ ಸಾಕು ನೋಡಿ. ಇದನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಬಿಡ್ತೀನಿ. ಈ ಥರ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ನಿಧಾನವಾಗಿ ಬಿಸಿ ಇರೋವಾಗಲೇ ಮಾಡಬೇಕು ನೀವು. ಈ ಥರ ಒಂದು ಚಾಕು ಸಹಾಯದಿಂದ ಎಲ್ಲ ಹೀಗೆ ಹೀಗೆ ಎಲ್ಲ ಕಡೆನೂ ಹೀಗೆ ಎಬ್ಕೊಂಡು ಹೋಗಿ ಹೀಗೆ ನೋಡಿ. ಈ ಥರ ಒಂದೇ ಸಮ ಮಾಡೋದ್ರಿಂದ ಆ ಬರಲಿಲ್ಲ ಅಂದರೆ ಪೀಸ್ ಪೀಸ್ ಥರ ಕೂಡ ನೀವು ಮಾಡ್ಕೊಂಡು ಬಿಡ್ಬೋದು ಅದನ್ನು ನೋಡಿ. ಹೀಗೆಲ್ಲ ಕಡೆನೂ ಕೆಲವು ತೆಂಗಿನಕಾಯಿ ಅಷ್ಟೊಂದು ಕಚ್ಕೊಂಡಿರಲ್ಲ, ಅವಾಗೇನಾಗುತ್ತೆ ನಿಮಗೆ ಸ್ವಲ್ಪ ಬೆಚ್ಚಗೆ ಮಾಡಿದ್ರೇ, ಇವಾಗ ಸ್ವಲ್ಪ ಬಿಸಿ ಇದೆ, ಇದು ಬಿಸಿ ಇರೋದಕ್ಕೇ ನೋಡಿ ಹಿಂಗೆ ಮಾಡ್ತಾ ಮಾಡ್ತಾ ನೋಡಿ ಸ್ವಲ್ಪ ನಿಮ್ಮ ಶಕ್ತಿ ಬಳಸ್ಬಿಟ್ಟು ಎಡಗೈಯಲ್ಲಿ ಹೀಗೆ ಗಟ್ಟಿಯಾಗಿ ಹಿಡ್ಕೊಳ್ಳಿ, ಬಲಗೈಯಲ್ಲಿ ಹೀಗೆ ಮಾಡೋದ್ರಿಂದ ನೋಡಿ ಈಸಿಯಾಗಿಯೂ ಅದು ಹೀಗೆ ಬಂದ್ಬಿಡುತ್ತೆ. ಇದು ಸ್ವಲ್ಪ ಹಿಂಗೆ ಒದ್ದು ಒದ್ದೆ ಇರುತ್ತೆ, ಅದನ್ನು ನೀವು ಒರೆಸ್ಕೊಂಡ್ಬಿಟ್ಟು ನೀವು ನಾನು ನೋಡಿ ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ಟು ಯಾವಾಗಲೂ ಮಾಡ್ತೀನಿ ಅದನ್ನು. ಇವಾಗ ಈ ಸತಿ ನಿಮಗೂ ಎಲ್ಲ ಯಾಕೆ ತೋರಿಸ್ಬಾರ್ದು ಅಂತ ತಕ್ಷಣವೇ ಈ ವಿಡಿಯೋ ತೆಕ್ಕೊಳ್ಳೋಕ್ಕೋಸ್ಕರ ಹೋದೆ ನಾನು ನೋಡಿ. ಇದನ್ನು ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕಟ್ ಮಾಡ್ಕೊಂಡು ಪೀಸುಗಳು ಮಾಡ್ಕೊಂಡ್ಬಿಟ್ಟು ಬೇಕಾದರೆ ಹಾಗೆ ಬಿಸಿಲಲ್ಲಿ ಒಣಗಿಸಿ ನಿಮ್ಗೆ ಬೇಕಾದಾಗ ನೀವು ಮಿಕ್ಸರ್ಗೆ ಹಾಕ್ಕೋಬೋದು, ಇಲ್ಲಾಂದರೆ ಇವಾಗಲೇ ಮಿಕ್ಸರ್ಗೆ ಹಾಕಿಬಿಟ್ಟು ನೀವು ಇದರದ್ದು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳಾದ್ರೂ ನಿಮಗೇನೂ ಕೆಡಲ್ಲ ಇದು. ನಾನು ಇದನ್ನು ನಿಮಗೆ ಮಿಕ್ಸಿಗೆ ಹಾಕಿಬಿಟ್ಟು ತೋರಿಸ್ತೀನಿ.
ನೋಡಿ, ಈ ಥರ ಜಾಸ್ತಿ ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಯಾಕೆಂದರೆ ಅದು ಒಂದೊಂದು ಪೀಸ್ ಆಗಲ್ಲ. ಅದಕ್ಕೆ ಈ ಥರ ಒಂದಿಷ್ಟು ಹಾಕ್ಕೊಂಡ್ಬಿಟ್ಟು, ಇದು ತುಂಬ ದಪ್ಪ ದಪ್ಪ ಇದ್ದರೆ ನೀವು ಸಣ್ಣ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಮಿಕ್ಸರಲ್ಲಿ ಮತ್ತು ಈ ಥರ ಇದೆಲ್ಲ ಇಲ್ವಾ ಅನ್ನೋದನ್ನು ನೀವು ನೋಡಬೇಕು ಕ್ಲೀನಾಗಿ. ನೋಡಿಬಿಟ್ಟು ಇದನ್ನು ಹೀಗೆ ಪೀಸ್ ಮಾಡಿಕೊಂಡು ಹೀಗೆ ನೋಡಿ, ಈ ಥರ ಮಾಡಿಕೊಂಡು ನೀವು, ನಾನೀಗ ಮಿಕ್ಸರಲ್ಲಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಯಾವ ಥರ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇದು ನಾರು ಗೀರೇನ ಇದ್ದರೆ ಕ್ಲೀನ್ ಮಾಡ್ಕೊಂಡ್ಬಿಡಿ. ನಾನು ಈ ಕರಿದೆಲ್ಲ ತೆಗ್ದಿಲ್ಲ, ಯಾಕೆಂದರೆ ಇದನ್ನು ಅಡುಗೆಗೆ ಉಪಯೋಗಿಸೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸಾಂಬಾರಿಗೆ ಎಲ್ಲ ಅದೊಂಥರ ಸ್ಪೆಷಲ್ ರುಚಿನೂ ಕೊಡುತ್ತೆ. ಮ ಹಿಂದೆ ನಮ್ಮ ಮನೆಯಲ್ಲಿ ಚಳ್ಳಕೆರೆಯಲ್ಲಿ ಆ ಇದೆಲ್ಲ ಚಿಪ್ಪೆಲ್ಲ ಇರುತ್ತಲ್ಲ, ತೆಂಗಿನಕಾಯಿ ಸ್ವಲ್ಪ ಸ್ವಲ್ಪ ಉಳಿದಿರೋದನ್ನು ಕೆರೆದು ಉಳಿದಿರೋದನ್ನು ಹಾಗೆ ಮರಳಿಸ್ಬಿಟ್ಟು ಆ ನೀರು ಕೂಡ ಬಳಸ್ತಾಯಿದ್ರು. ಆ ನೀರನ್ನು ಆಕಳಿಗೆ ಇದಕ್ಕೆಲ್ಲ ಕೂಡ ಹಾಕ್ತಾಯಿದ್ರು. ಅಂದಮೇಲೆ ನೋಡಿ, ಇದೆಲ್ಲ ಚೆನ್ನಾಗಿರುತ್ತೆ ಅಂತಲೇ ಅರ್ಥ ಅಲ್ವಾ. ಇದು ಅಡುಗೆಗೆ ಬಳಸೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಸ್ವೀಟನ್ನು ಮಾಡಬೇಕಾದ್ರೆ ಮಾತ್ರ ಇದೆಲ್ಲ ಬಿಟ್ಬಿಟ್ಟು ವೈಟ್ ಮಾತ್ರ ತಗೊಳ್ಳಿ. ನೋಡಿ, ಹೀಗೆ ಮಾಡಿಕೊಂಡು ಒಂದು ಡಬ್ಬಿಯಲ್ಲಿ ನೀವು ಹಾಕಿಟ್ಕೊಂಡು ಫ್ರೀಝರಲ್ಲಿ ಇಡಬೇಕಾದ್ರೆ, ಯಾಕೆಂದರೆ ರೆಗ್ಯುಲರ್ ಇದರೊಳಗಿಟ್ಟರೆ ಸ್ವಲ್ಪ ಸ್ಮೆಲ್ ಬರ್ಬೋದು. ಇಲ್ಲಾಂದರೆ ನಿಮ್ಗೆ ಹಾಗೆ ಪ್ರಿಸರ್ವ್ ಮಾಡಬೇಕಂತಿದ್ರೆ ಬಾಣಲಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಡಿ. ಆವಾಗ ಅದೊಳ್ಳೆ ಕೊಬ್ಬರಿ ತುರಿ ಥರ ಆಗೋಗುತ್ತೆ. ಅದನ್ನ ನೀವು ಯಾವ ಅಡುಗೆಗೆ ಬೇಕಾದ್ರೂ ಬಳಸ್ಬೋದು. ನೋಡಿದರೆ ಎಷ್ಟು ಸುಲಭ ಮೆಥಡು. ನಾನಿವಾಗ ಇದನ್ನು ಎಲ್ಲನೂ ಅದೇ ಥರ ಮಾಡಿಬಿಟ್ಟು ಎಷ್ಟೊಂದು ಇದು ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ತೆಂಗಿನಕಾಯಿ ತುರಿ ಪಲ್ಯಗಳಿಗೆ ಎಲ್ಲ ಮೇಲೆ ಹಾಕಿರೋ ಹಂಗೆ ಕಾಣಬೇಕು ಅಂತ ನಿಮಗೆ ಅನಿಸುತ್ತಲ್ವ? ಕೆಲವ್ರಿಗೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋರ್ಗು ಈಗ ತೆಂಗಿನಕಾಯಿ ಈ ಥರ ಇಷ್ಟ ಆಗುತ್ತೆ. ಅದಕ್ಕೆ ನೋಡಿ, ಈ ಥರ ನೀವು ಸಲೀಸಾಗಿ ಏನೂ ಪ್ರೆಷರ್ ಹಾಕದೆ ನೀವು ತುರಿದಿಟ್ಕೊಂಡ್ಬಿಡ್ಬೋದು. ನೋಡಿ, ಈ ಥರನೂ ನೀವು ಸೇವ್ ಮಾಡಿಕೊಂಡು ಇಟ್ಕೊಳ್ಬೋದು. ಹಿಂಗೆ ಬಂದಿರುತ್ತಲ್ಲ, ಇದನ್ನು ಹೀಗೆ ತುರಿದ್ರಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಸಿ ಮೆಥಡ್ ನಿಮಗೆ ನಾನು ತೋರಿಸ್ತಾ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ನಿಮಗೆ ಗೊತ್ತಾಗುತ್ತೆ ಇದು. ನೋಡಿ, ಮಿಕ್ಸರ್ಗೆ ಹಾಕಿ ಇದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಇದೆ. ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ರೆ ತಿಂಗಳ ತನಕನೂ ಏನೇನೂ ಆಗಲ್ಲ. ಯಾವಾಗ ಬೇಕೋ ಆವಾಗ ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ಉಪಯೋಗಿಸ್ಕೋಬೋದು. ಅದೇ ಥರ ಇದು ತೋರಿಸ್ದೆ ಅಲ್ವಾ ನಾನು, ಇದು ಈ ರೀತಿ ತುರಿದು ಇಟ್ಕೊಂಡ್ಬಿಟ್ಟು ಇದನ್ನು ನೀವು ಬಾಣಲಿಯಲ್ಲಿ ಹಾಕಿ ಹುರಿದು ಆ ಥರ ಮಾಡಿದರೆ ಕೊಬ್ಬರಿ ತುರಿ ಇರುತ್ತಲ್ವ, ಸೇಮ್ ಅದೇ ಥರ ಬರುತ್ತೆ. ಯಾವುದಾದ್ರೂ ಸ್ವೀಟ್ಸ್ಗೆ, ರವೆ ಉಂಡೆ ಈ ಥರದ್ದಕ್ಕೇನಾದರೂ ಬೇಕಾದಾಗ ನೀವು ಈ ಥರನೂ ಮಾಡ್ಕೋಬೋದು. ಕೊಬ್ಬರಿ ತುರಿತಾ ಕುತ್ಕೊಳ್ಳೋದ್ರ ಬದಲು ಈ ಥರ ಮಾಡಿಟ್ಕೊಂಡಿದ್ರೆ ಅದನ್ನು ಹೀಗೆ ಯೂಸ್ ಮಾಡ್ಬೋದು. ನೋಡಿದ್ರಾ ಎಷ್ಟು ಸುಲಭವಾಗಿ ನಾನು ತೆಂಗಿನಕಾಯಿ ತುರಿದು ರೆಡಿ ಮಾಡಿ ಇಟ್ಕೊಳ್ಬೋದು ಅಡುಗೆಗಳಿಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನೀವು ಫ್ರೀ ಇದ್ದಾಗ ಈ ಥರ ಮಾಡಿಟ್ಕೊಂಡ್ರೆ ಯಾವ ಅಡುಗೆಗೆ ಬೇಕಾದರೂ ಇದನ್ನು ನೀವು ಬಳಸ್ಕೋಬೋದು. ಚಟ್ನಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು.
ಇಷ್ಟು ಹೇಳಿಬಿಟ್ಟು ನಾನು ನಿಮಗೆ ನೀವು ಈ ಥರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ. ಇದೇ ಥರ ಟಿಪ್ಸು ನಾನು ನಿಮಗೆ ಕೊಡ್ತಾ ಇರ್ತೀನಿ. ನಮಸ್ಕಾರ.